ಕಾರಟಗಿ ಪಾಂಡುರಂಗ ರುಕ್ಮಿಣಿ ಸೇವಾ ಟ್ರಸ್ಟ್ ವತಿಯಿಂದ ಸುಕ್ಷೇತ್ರ ಪಂಡರಾಪುರಕ್ಕೆ ಎರಡನೇ ವರ್ಷದ ಪಾದಯಾತ್ರೆ. ಕಾರಟಗಿ ಸುಕ್ಷೇತ್ರ ಪಂಡರಾಪುರದ ಪಾಂಡುರಂಗ ಸನ್ನಿಧಿಗೆ ತಾಲೂಕಿನ ಪಾಂಡುರಂಗ ರುಕ್ಮಿಣಿ ಸೇವಾ ಟ್ರಸ್ಟ್ ವತಿಯಿಂದ ಭಕ್ತಾದಿಗಳು ಎರಡನೇ ವರ್ಷದ ಪಾದಯಾತ್ರೆಯನ್ನ ಪಟ್ಟಣದ ವೆಂಕಟೇಶ್ವರನ ದೇವಸ್ಥಾನದಲ್ಲಿ ಪಾಂಡುರಂಗನ ಭಾವಚಿತ್ರಕ್ಕೆ ಮತ್ತು ಲಕ್ಷ್ಮೀ ವೆಂಕಟೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿ ಶನಿವಾರ ಭಜನೆ ಮುಖಾಂತರ ಸುಮಾರು ಅರವತ್ತಕ್ಕೂ ಹೆಚ್ಚು ಭಕ್ತಾದಿಗಳು ಪಾದಯಾತ್ರೆ ಕೈಗೊಂಡರು. ಈ ಸಂದರ್ಭದಲ್ಲಿ ಪಾಂಡುರಂಗ ಟ್ರಸ್ಟ್ ಅಧ್ಯಕ್ಷ ಶಂಕರಪ್ಪ ಮೇಗೂರು ಹಾಗೂ ವಿರೂಪಾಕ್ಷಿ ಸಜ್ಜಿ ಹೊಲ ಮಾತನಾಡಿ, ನಮ್ಮ ಕಾರಟಗಿ ತಾಲೂಕಿನ ಪಾಂಡುರಂಗ ರುಕ್ಮಿಣಿ ಸೇವಾ ಟ್ರಸ್ಟ್ನ ಭಕ್ತಾದಿಗಳು ಎರಡನೇ ವರ್ಷದ ಪಾದಯಾತ್ರೆಯನ್ನ ಕೈಗೊಂಡಿದ್ದೇವೆ. ನಮ್ಮ ಭಕ್ತಾದಿಗಳ ಇಷ್ಟಾರ್ಥ ಹಾಗೂ ಹರಕೆಯ ಈಡೇರಿಕೆಯ ಸಲುವಾಗಿ ಮತ್ತು ನಮ್ಮ ರೈತರಿಗೆ ಸಕಾಲಕ್ಕೆ ಮಳೆಯಾಗಿ ಸಮೃದ್ಧಿ ಬೆಳೆ ಬೆಳೆಯುವಂತಾಗಲಿ ಮತ್ತು ನಾಡಿನ ಜನತೆಗೆ ಒಳಿತನ್ನು ಉಂಟು ಮಾಡಲಿ ಎನ್ನುವ ಸಂಕಲ್ಪದೊಂದಿಗೆ ಈ ಪಾದಯಾತ್ರೆ ಕೈಗೊಂಡಿದ್ದೇವೆ. ಪಾದಯಾತ್ರೆಯಲ್ಲಿ ಸುಮಾರು ಮೂವತ್ತಕ್ಕೂ ಅಧಿಕ ಮಹಿಳೆಯರು ಮತ್ತು ಪುರುಷ ಭಕ್ತಾದಿಗಳು ಪಾದಯಾತ್ರೆ ಕೈಗೊಂಡಿದ್ದೇವೆ. ಕಾರಟಗಿಯಿಂದ ತಾವರಗೆರೆ, ಕುಷ್ಟಗಿ, ಹುನಗುಂದ, ಆಲಮಟ್ಟಿ ಮತ್ತು ಬಿಜಾಪುರ ತಲುಪಿ ಅಲ್ಲಿಂದ ನೇರವಾಗಿ ರಾತ್ರಿ ಸುಕ್ಷೇತ್ರ ಪಂಡರಾಪುರ ಪಾಂಡುರಂಗನ ಸನ್ನಿಧಾನ ಸೇರಿ ಪಾಂಡುರಂಗನ ದರ್ಶನ ಪಡೆದು ಕೃಪಾಕಟಾಕ್ಷಕ್ಕೆ ಪಾತ್ರಗಳಾಗುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಯಮನಪ್ಪ ನರೇರ, ಕಾರಟಗಿ ರಾಮಣ್ಣ, ವಿರೂಪಾಕ್ಷಪ್ಪ ಸಕ್ರಗೌಡ, ಮಂಜುನಾಥ್ ಮುದಿಯಪ್ಪ, ಭೀಮ್ಸಿಂಗ್, ಸಣ್ಣ ಮೂಕಪ್ಪ, ವೆಂಕಟೇಶ್ ಮರಾಠಿ, ಹೂವಣ್ಣ, ಕಾಳಪ್ಪ, ರಾಘವೇಂದ್ರ ಸಂಗಟಿ, ಶಂಕರಪ್ಪ, ಗವಿಸಿದ್ದಪ್ಪ, ನಾಗೇಶ್, ಮಹಿಳೆಯರಾದ ಲಕ್ಷ್ಮೀ, ಗೌರಮ್ಮ ಮೇಗೂರು, ರೇಣುಕಮ್ಮ, ಗಂಗಮ್ಮ, ಪವಿತ್ರ ಮರಾಠಿ, ನರಸಮ್ಮ, ಗಂಗಮ್ಮ ಹರಿಕೇರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪಾಂಡುರಂಗ ರುಕ್ಮಿಣಿ ಸೇವಾ ಟ್ರಸ್ಟ್, ಕಾಲ ತಾಲೂಕು ಕಾರಟಗಿ, ಜಿಲ್ಲಾ ಕೊಪ್ಪಳ. ನಾವು ಎರಡನೇ ಪಾದಯಾತ್ರೆ ಹೊಂಟಿರ್ತಾರೆ.
ಹ್ಞೂ, ಈಗ ಎರಡನೇ ವರ್ಷ ಇಲ್ಲ ಇದು?
ಎರಡನೇ ವರ್ಷ ರೀ.
ಎಷ್ಟು ಜನ ಹೋಗ್ತಿದ್ರಿ?
ಐವತ್ತು ಮಂದಿ ಹೊಂಟೀವಿ ರೀ.
ಹ್ಞೂ, ಹಾಂ, ಮಾತಾಡು.
ಕೊಪ್ಪಳದಿಂದ, ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನಿಂದ ಪಾದಯಾತ್ರೆ, ಎರಡನೇ ವರ್ಷದ ಪಾದಯಾತ್ರೆ. ಸರ್ವ ಜನ ಸುಖೀಭವತು ಅಂತೇಳಿ, ಎಲ್ಲ ಜನತೆಗೆ ಒಳ್ಳೇದಾಗಲಿ, ರೈತರಿಗೆ ಒಳ್ಳೇದಾಗಲಿ ಅಂತೇಳಿ ಪಾಂಡುರಂಗನನ್ನು ಬೇಡವಲು ಕಾರಟಗಿನಿಂದ ಪಾಂಡುರಂಗಕ್ಕೆ ಪಂಢರಪುರಕ್ಕೆ ಪಾದಯಾತ್ರೆ ಮಾಡ್ತಿದ್ದೀವಿ. ಎರಡನೇ ವರ್ಷ ಪ- ಪಾದಯಾತ್ರೆ ಮಾಡುವುದು. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವರ ಕೃಪೆ ಕೇಳ್ತಿದ್ದೇವೆ ಪಾಂಡುರಂಗನ.